ಶ್ರೀ ಗಣೇಶ ಸಹಿತ ಶಾರದಾ ಗುರುಭ್ಯೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಮೊದಲಿಗೆ ಸಿದ್ಧಿವಿನಾಯಕನನ್ನು, ಎನ್ನ ಆರಾಧ್ಯ ದೈವವಾದ ಭ್ರಮರಾಂಬ ಸಹಿತ ಶ್ರೀ ಮಲ್ಲಿಕಾರ್ಜುನರ ಚರಣಾರವಿಂದಗಳಿಗೆ ಹಣೆ ಮಣಿದು ಬನ್ನಿ. ಎಲ್ಲರಿಗೂ ಶರನ್ನವರಾತ್ರಿಯ ಶುಭಾಶಯಗಳನ್ನು ತಿಳಿಸುತ್ತಾ, ದುರ್ಗಾ ಪರಮೇಶ್ವರಿ ತಮ್ಮೆಲ್ಲರನ್ನು ರಕ್ಷಿಸಲಿ ಎಂದು ಆಶಿಸುತ್ತಾ ವಾರ ಭವಿಷ್ಯದ ಕಡೆ ಗಮನವನ್ನು ಹರಿಸೋಣ. ಮೊದಲಿಗೆ ಮೇಷರಾಶಿ. ನೀವು ಈ ವಾರ ಪೂರ್ತಿ ಕುಟುಂಬಕ್ಕೆ ವಿಶೇಷ ಆದ್ಯತೆಯನ್ನು ನೀಡುತ್ತೀರಿ. ಹೊಸ ಬಟ್ಟೆಗಳನ್ನು ಖರೀದಿಸುವ ಯೋಗ ನಿಮ್ಮದಾಗಲಿದೆ. ಈ ವಾರ ಯೋಗ ಮತ್ತು ವ್ಯಾಯಾಮದ ಬಗ್ಗೆ ಸ್ವಲ್ಪ ಹೆಚ್ಚು ಜಾಗೃತಿಯನ್ನು ವಹಿಸಿದರೆ ತುಂಬ ಆರೋಗ್ಯದಾಯಕವಾದ ಜೀವನ ನಿಮ್ಮದಾಗುತ್ತದೆ. ಅಸಹಾಯಕ ಜನರ ಬಗ್ಗೆ ನಿಮ್ಮಲ್ಲಿ ವಿಪರೀತ ಧೋರಣೆ ಉಂಟಾಗಿ ಅವರಿಗೆ ಒಳ್ಳೆಯ ಒಂದು ಅನುಕೂಲತೆಯನ್ನು ಮಾಡಿಕೊಡುವ ಔದಾರ್ಯತೆ ನಿಮ್ಮಲ್ಲಿ ಉತ್ತಮವಾದ ಭಾವನೆಯೊಂದಿಗೆ ಮೂಡಿಬರುವುದಿದೆ. ಇದನ್ನು ಮಾಡಿದ ನಂತರ ನಿಮ್ಮ ಮನಸ್ಸು ಸಂಪೂರ್ಣ ವಿಭಿನ್ನವಾದ ಸಂತೋಷದಲ್ಲಿ ಪುಳಕಿತಗೊಳ್ಳುವಲಿದೆ. ಈ ವಾರದ ಕೊನೆಯ ಭಾಗವು ನಿಮಗೆ ತುಂಬ ಒಳ್ಳೆಯದಾಗುವ ಸಾಧ್ಯತೆ ಇದೆ. ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಸಾಧ್ಯವಾದಷ್ಟು ಕಡಿಮೆಯಾಗುವ ಸಾಧ್ಯತೆ ಇದೆ. ಶುಕ್ರವಾರ ಮತ್ತು ಶನಿವಾರ ವಿಶೇಷವಾಗಿ ಮಂಗಳಕರವಾದ ದಿನಗಳೆಂದೇ ಹೇಳಬಹುದು. ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚಿನ ಗಮನಹರಿಸಿದರೆ ತುಂಬ ಉತ್ತಮವಾಗಿರುತ್ತದೆ. ಆದರೂ ವಾರ ಪೂರ್ತಿ ತಾವು ಪ್ರತಿದಿನ ವಿಷ್ಣು ಸಹಸ್ರನಾಮವನ್ನು ಪಠಿಸಿ ತುಂಬ ಅನುಕೂಲವಾಗುವ ಸಾಧ್ಯತೆ ಇದೆ. ಈ ವಾರ ಪೂರ್ತಿ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ವಾರ ಪೂರ್ತಿ ಪಠಣೆ ಮಾಡಿ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂದಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ವೃಷಭ ರಾಶಿಯತ್ತ ಗಮನವನ್ನು ಹರಿಸುವುದಾದರೆ ವಾರದ ಆರಂಭವು ತುಂಬ ಚೆನ್ನಾಗಿರಲಿದೆ. ನೀವು ಅದೃಷ್ಟದ ನಿರೀಕ್ಷಿತ ಬೆಂಬಲವನ್ನು ಸಹ ಪಡೆಯುತ್ತೀರಿ. ವೈವಾಹಿಕ ಸಂಬಂಧಗಳಲ್ಲಿ ಮಧುರತೆ ತುಂಬ ಇರುತ್ತದೆ. ಕುಟುಂಬದಲ್ಲಿ ಅಡೆತಡೆಗಳು ಸಂಪೂರ್ಣ ನಿವಾರಣೆಯಾಗಿ ಸಂತೋಷವನ್ನು ತಂದುಕೊಡುವ ಸಾಧ್ಯತೆ ಹೆಚ್ಚಾಗಿದೆ. ನೀವು ಐಷಾರಾಮಿ ಜೀವನದ ಕಡೆ ಗಮನವನ್ನು ಹರಿಸುವ ಸಾಧ್ಯತೆ ಇದೆ. ಅದರ ಜೊತೆಗೆ ಹಣವನ್ನು ಖರ್ಚು ಮಾಡುವ ಸಾಧ್ಯತೆಯು ಹೆಚ್ಚಾಗಿರುವುದರಿಂದ ಸ್ವಲ್ಪ ಎಚ್ಚರದಿಂದ ಕಾರ್ಯನಿರ್ವಹಿಸಿದರೆ ತುಂಬ ಉತ್ತಮ. ನೀವು ಇತರ ಜನರಿಗೆ ಸಂಪೂರ್ಣವಾಗಿ ಒಳ್ಳೆಯ ಮಾರ್ಗದರ್ಶನ ಮಾಡುವಲ್ಲಿ ನಿಮ್ಮ ಮನಸ್ಸು ಹೆಚ್ಚಾಗಿ ಕೌತುಕವಾಗಿರುತ್ತದೆ. ಕುಟುಂಬದಲ್ಲಿ ಪರಸ್ಪರ ಸಾಮರಸ್ಯ ಮತ್ತು ಹೊಂದಾಣಿಕೆ ತುಂಬ ಔದಾರ್ಯವಾಗಿರುತ್ತದೆ. ಆದರೂ ಮನೆಯಲ್ಲಿ ಮಂಗಳಕರವಾದ ವಾತಾವರಣ ಈ ವಾರ ಪೂರ್ತಿ ನಿಮ್ಮದಾಗಲಿದೆ. ಆದರೂ ವಿಶೇಷವಾಗಿ ಬುಧವಾರ ಮತ್ತು ಗುರುವಾರ ಒಳ್ಳೆಯ ದಿನಗಳೆಂದೇ ಹೇಳಬಹುದು. ಇನ್ನು ಪರಿಹಾರವನ್ನು ನೋಡುವುದಾದರೆ ದುರ್ಗಾಮಾತೆಯ ದೇವಸ್ಥಾನದಲ್ಲಿ ದಾಸವಾಳದ ಹೂಗಳಾಗಲಿ ಅಥವಾ ಕೆಂಪು ಗುಲಾಬಿ ಹೂಗಳಾಗಲಿ ಅರ್ಪಿಸಿ ತಾಯಿಯನ್ನು ನಮಿಸಿ ನಮಸ್ಕರಿಸಿ ಬಂದರೆ ತುಂಬ ಉತ್ತಮವೆಂದೇ ತಿಳಿಸಬಹುದು. ಆದರೂ ವಾರ ಪೂರ್ತಿ ಓಂ ದುಂ ದುರ್ಗಾಯೈ ನಮಃ ಎನ್ನುವ ದುರ್ಗಾ ಪರಮೇಶ್ವರಿಯ ಮಂತ್ರವನ್ನು ಪಠಣೆ ಮಾಡಿ. ಬಿಳಿಯ ವರ್ಣ ಆಗಿ ಬರುತ್ತದೆ. ಎರಡು ಈ ವಾರದ ಶುಭ ಸಂಖ್ಯೆಯಾಗಿದ್ದು ದಕ್ಷಿಣ ಮತ್ತು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ಮಿಥುನ ರಾಶಿಯತ್ತ ಗಮನವನ್ನು ಹರಿಸುವುದಾದರೆ, ನಿಮ್ಮ ಕುಟುಂಬದೊಂದಿಗೆ ಅಥವಾ ನಿಮ್ಮ ಸಂಗಾತಿ, ನಿಮ್ಮ ತಂದೆ ತಾಯಿಯೊಂದಿಗೆ ಸಂಪೂರ್ಣ ನಾವು ತಾವುಗಳು ಸಂತೋಷದಿಂದ ಈ ವಾರ ಪೂರ್ತಿ ವರ್ತನೆಯನ್ನು ಅನುಸರಿಸುತ್ತೀರಿ. ಆದರೂ ವಿಶೇಷವಾಗಿ ಅವರ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದವನ್ನು ನೀವು ಪಡೆದುಕೊಳ್ಳುತ್ತೀರಿ. ಯಾವುದೇ ಕೆಲಸದಲ್ಲಿ ಹಿಂದೆ ಸರಿಯುವ ಮಾತೇ ಇಲ್ಲ ಎನ್ನುವ ರೀತಿಗೆ ವಿಶೇಷವಾಗಿ ಮುಂದುವರಿಯುತ್ತೀರಿ. ಆದರೆ ಸಂಪೂರ್ಣ ಕಲಾಕ್ಷೇತ್ರಕ್ಕೆ ಸಂಬಂಧಿಸಿದ ಜನರಿಗೆ ಸಾಕಷ್ಟು ಜನರಿಂದ ಮಾನಮನ್ನಣೆಗಳು ದೊರೆಯುವ ಸಾಧ್ಯತೆ ಇದೆ. ವಿಶೇಷವಾಗಿ ಯೋಚನೆ ಮಾಡುತ್ತೀರಿ. ಗುರುವಾರದ ಒಳಗೆ ಅಗತ್ಯ ಕಾರ್ಯಗಳನ್ನು ಸಂಪೂರ್ಣವಾಗಿ ತಾವುಗಳು ವಿಶೇಷವಾಗಿ ಇಷ್ಟು ದಿನಗಳವರೆಗೂ ಆಗದೇ ಇರುವ ಕಾರ್ಯ ವಿಶೇಷವಾಗಿ ನೆರವೇರುವುದಿದೆ. ನೀವು ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ. ನೀವು ಕೆಲಸದ ಸ್ಥಳದಲ್ಲಿ ಉತ್ತಮವಾದ ಗೌರವಕ್ಕೆ ಅರ್ಹರಾಗಿರುತ್ತೀರಿ. ಉತ್ತಮವಾದ ಪ್ರೀತಿ ಭಾವನೆಗಳಿಂದ ಎಲ್ಲರನ್ನೂ ಕಾಣುವ ಸಾಧ್ಯತೆ ನಿಮ್ಮ ಮನಸ್ಸಿನ ವಿವೇಚನೆಯಲ್ಲಿರುತ್ತದೆ. ಮಾನಸಿಕವಾಗಿ ತಾವುಗಳು ಸದೃಢರಾಗಿರುತ್ತೀರಿ. ಇದು ನಿಮ್ಮ ಮತ್ತು ಉತ್ತಮ ವ್ಯಾಪಾರ ಮತ್ತು ಬಾಂಧವ್ಯದ ಕಡೆ ವಿಶೇಷವಾಗಿ ಪರಿಣಾಮ ಬೀರುವ ಸಾಧ್ಯತೆ ನಿಮ್ಮದಾಗಲಿದೆ. ಆದರೂ ಆರೋಗ್ಯದ ಕಡೆ ಸ್ವಲ್ಪ ಗಮನವನ್ನು ಹರಿಸಿದರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಹನುಮಾನ್ ಚಾಲೀಸವನ್ನು ತಪ್ಪದೇ ಪಠಣೆ ಮಾಡಿ ತುಂಬ ಒಳ್ಳೆಯದಾಗುವ ಸಾಧ್ಯತೆ ಇದೆ. ಅದರ ಜೊತೆಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಭಕ್ತಿ ಶ್ರದ್ಧೆಯಿಂದ ಪಠಣೆ ಮಾಡಿ. ಈ ವಾರದ ಶುಭ ಸಂಖ್ಯೆ ಮೂರಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಾಣ ನಿಮಗೆ ಸದಾ ಶುಭವನ್ನುಂಟು ಮಾಡಲಿದೆ. ಬನ್ನಿ ಕರ್ಕಾಟಕ ರಾಶಿಯತ್ತ ಮತ್ತು ಕರ್ಕಾಟಕ ಲಗ್ನದತ್ತ ಗಮನವನ್ನು ಹರಿಸುವುದಾದರೆ, ವಾರಪೂರ್ತಿ ತಾವುಗಳು ಆರ್ಥಿಕ ಲಾಭದ ಒಂದು ಸದೃಢತೆಗೆ ಹೊಂದಿಕೊಂಡು ಹೋಗಿರುತ್ತೀರಿ. ಆದರೂ ನಿಮ್ಮ ನೈತಿಕತೆಯ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇದೆ. ಆಸ್ತಿಗೆ ಸಂಬಂಧಿಸಿದ ಸಂಕೀರ್ಣ ವಿಷಯಗಳು ಈ ವಾರದಲ್ಲಿ ಸಂಪೂರ್ಣವಾಗಿ ವಿಶೇಷವಾಗಿ ಪರಿಹಾರವಾಗುವ ಸಾಧ್ಯತೆ ಇದೆ. ನಿಮಗೆ ತುಂಬ ಬೆಂಬಲ ನೀಡುವವರಿದ್ದಾರೆ, ನಿಮ್ಮ ಕುಟುಂಬದವರು, ಹೊರಗಿನವರು, ನಿಮ್ಮ ಆಪ್ತರೂ ಸಹ. ಆದರೂ ಎಲ್ಲ ಕೆಲಸದಲ್ಲಿ ತಾವು ಯಶಸ್ವಿಯಾಗಿ ಮುಂದುವರಿಯುತ್ತೀರಿ. ನಿಮ್ಮ ಬೌದ್ಧಿಕ ಸಾಮರ್ಥ್ಯದ ಬಗ್ಗೆ ಸಂಪೂರ್ಣವಾಗಿ ಜನರು ನಿಮ್ಮನ್ನು ಪ್ರಶಂಸಿಸುತ್ತಾರೆ. ಕೆಲವು ಒಳ್ಳೆಯ ಸುದ್ದಿಗಳನ್ನು ವಾರ ಪೂರ್ತಿ ಕೇಳುವವರಿದ್ದೀರಿ. ಯಾವುದೇ ಉತ್ಸಾಹದ ವಿಷಯಗಳನ್ನು ಸಂಪೂರ್ಣವಾಗಿ ಆನಂದಿಸುತ್ತೀರಿ. ಯುವ ಪಾಲುದಾರರು, ಪಾರ್ಟ್ನರ್ಶಿಪ್ ಮಾಡುವವರು ನಿಮ್ಮ ಪ್ರೀತಿಯನ್ನು ಸಂಪೂರ್ಣವಾಗಿ ಒಪ್ಪಿಕೊಳ್ಳುತ್ತಾರೆ ಮತ್ತು ಅಪ್ಪಿಕೊಳ್ಳುತ್ತಾರೆ. ಜೊತೆಗೆ ನಿಮ್ಮೊಂದಿಗೆ ಸಹಕರಿಸುತ್ತಾರೆ. ಇಡೀ ವಾರ ನಿಮಗೆ ಸಂಪೂರ್ಣವಾಗಿ ಸಹಾಯಕರಾಗಿರುತ್ತಾರೆ. ಶನಿವಾರದಂದು ನಿಮ್ಮ ಉತ್ತಮವಾದ ಗೆಳೆಯರೊಂದಿಗೆ ಪ್ರಯಾಣವನ್ನು ಬೆಳೆಸುವ ಸಾಧ್ಯತೆ ನಿಮ್ಮದಾಗಲಿದೆ. ಆದರೂ ಭಾನುವಾರ ಮತ್ತು ಸೋಮವಾರ ಸ್ವಲ್ಪ ಎಚ್ಚರದಿಂದಿದ್ದರೆ ತುಂಬ ಉತ್ತಮ. ಹಣೆಯ ಮೇಲೆ ಪ್ರತಿದಿನ ಅರಿಶಿಣ ಮತ್ತು ಕುಂಕುಮ ತಿಲಕವನ್ನು ಹಚ್ಚಿ ಪ್ರತಿದಿನ ರುದ್ರಾಷ್ಟಕವನ್ನು ಪಠಿಸುವುದಾಗಲಿ, ದುರ್ಗಾದೇವಿಯನ್ನು ಆರಾಧನೆ ಮಾಡುವುದಾಗಲಿ, ಅಥವಾ ಶಿವನ ದೇವಾಲಯಕ್ಕೆ ಹೋಗಿ ಓಂ ನಮಃ ಶಿವಾಯ ಎನ್ನುವ ಪ್ರಣವ ಪಂಚಾಕ್ಷರಿ ಮಂತ್ರ ಜಪವನ್ನು ಒಂದು ನೂರ ಎಂಟು ಸಾರಿ ಮಾಡಿದರೆ ತುಂಬ ಉತ್ತಮ. ವಾರಪೂರ್ತಿ ಹಾಲಿನ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ನಾಲ್ಕಾಗಿದ್ದು ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಶುಭವನ್ನುಂಟು ಮಾಡಲಿದೆ. ಇನ್ನು ಸಿಂಹರಾಶಿಯತ್ತ ಗಮನವನ್ನು ಹರಿಸುವುದಾದರೆ, ನೀವು ಅಧ್ಯಯನದಲ್ಲಿ ವಾರಪೂರ್ತಿ ಆಸಕ್ತರಾಗಿರುತ್ತೀರಿ. ಉನ್ನತ ಶಿಕ್ಷಣ ಪಡೆಯುವುದರಿಗೆ ವಿಶೇಷವಾಗಿ ಓದುವುದರೊಂದಿಗೆ ತುಂಬ ಉತ್ತಮವಾದ ಬಾಂಧವ್ಯವನ್ನು ಪುಸ್ತಕಗಳೊಂದಿಗೆ ಹೊಂದಿಕೊಳ್ಳುತ್ತೀರಿ. ಗುರು ಹಿರಿಯರ ಮಾರ್ಗದರ್ಶನಕ್ಕೆ ತಾವು ಸದಾ ಬದ್ಧರಾಗಿರುತ್ತೀರಿ. ನಿಮ್ಮ ಆರೋಗ್ಯದ ಸಂಪೂರ್ಣವನ್ನು ಕಾಪಾಡಿಕೊಳ್ಳುತ್ತೀರಿ.
ಸಮಾಜದಲ್ಲಿ ನಿಮ್ಮ ಗೌರವ ಸಂಪೂರ್ಣವಾಗಿ ಹೆಚ್ಚಾಗುವ ಸಾಧ್ಯತೆ ಇದೆ. ಇಲ್ಲಿಯವರೆಗೂ ಕಳೆದು ಹೋದ ಗೌರವ ಮರಳಿ ಪಡೆಯುವ ಒಂದು ಆಲೋಚನೆ ನಿಮ್ಮದಾಗಿರುತ್ತದೆ. ತುಂಬ ಜೀವನ ಉತ್ತಮವಾಗಿರುತ್ತದೆ. ಆದರೂ ವಿದ್ಯಾರ್ಥಿಗಳ ಶೈಕ್ಷಣಿಕ ಜೀವನದ ಅರ್ಹತೆಯು ಸಂಪೂರ್ಣವಾಗಿ ಹೆಚ್ಚಾಗುವ ಸಾಧ್ಯತೆ ಇದೆ. ಸಂಪೂರ್ಣವಾಗಿ ವಿದ್ಯಾರ್ಥಿಗಳು ಗುರು ಹಿರಿಯರೊಂದಿಗೆ ಪ್ರಶಂಸೆಗೆ ಒಳಗಾಗುತ್ತಾರೆ. ಹೆಚ್ಚಿನ ಅಂಕಗಳನ್ನು ಪಡೆದು ಉತ್ತಮ ಒಂದು ವಿದ್ಯಾರ್ಥಿ ಎಂದು ಅನಿಸಿಕೊಳ್ಳುವ ಸಾಧ್ಯತೆ ವಿದ್ಯಾರ್ಥಿಗಳಿಗಿದೆ. ವ್ಯಾಪಾರಸ್ಥರಿಗೆ ಸಂಪೂರ್ಣವಾಗಿ ಲಾಭವಾಗುವ ವಾರ ನಿಮ್ಮದಿದೆ. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವವರಿಗೆ ದ್ವಿಗುಣ ಲಾಭವಾಗುವ ಸಾಧ್ಯತೆ ಇದೆ. ಅವಿವಾಹಿತರು ವಿವಾಹವಾಗುವ ಸಾಧ್ಯತೆ ಇದೆ. ಯೋಜನಾಧಿಕಾರಿಗಳು ಉತ್ತಮವಾದ ಯೋಜನೆಯಲ್ಲಿ ತೊಡಗುವ ಸಾಧ್ಯತೆ ಇದೆ. ನಿಮ್ಮ ಸಂಬಂಧಗಳು ಸಂಪೂರ್ಣವಾಗಿ ವಿಶೇಷವಾಗಿ ಕುಟುಂಬದೊಂದಿಗೆ ಬಲಗೊಳ್ಳುತ್ತದೆ. ವಾರಾಂತ್ಯದಲ್ಲಿ ತಾವುಗಳು ವಿಶೇಷವಾಗಿ ಆಹ್ಲಾದಕರವಾದ ಆನಂದವನ್ನು ಸಂಪೂರ್ಣವಾಗಿ ಅನುಭವಿಸುತ್ತೀರಿ. ಆದರೆ ಸೋಮವಾರ ಮತ್ತು ಮಂಗಳವಾರ ಸ್ವಲ್ಪ ಜಾಗರೂಕತೆಯಿಂದಿದ್ದರೆ ತುಂಬ ಉತ್ತಮವೆಂದೇ ತಿಳಿಸುತ್ತಾ, ಇನ್ನು ಪರಿಹಾರವನ್ನು ನೋಡುವುದಾದರೆ ರಾಮನ ಒಂದು ವಿಶೇಷ ಮಂತ್ರವನ್ನು ಓಂ ರಾಮ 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 ಎನ್ನುವ ಮಂತ್ರವನ್ನು ಪಠಣೆ ಮಾಡಿ. ಆದರೂ ಸಾಧ್ಯವಾದಷ್ಟು ರಾಮನ ದೇವಾಲಯಕ್ಕೆ ನಿಮಗೆ ಅನುಕೂಲವಾದರೆ ಬೂಂದಿ ಅಥವಾ ಲಡ್ಡುಗಳನ್ನು ಅರ್ಪಿಸಿ ಹನುಮಾನ್ ಚಾಲೀಸವನ್ನು ಅಲ್ಲೇ ಕುಂತು ಪಠಣ ಮಾಡುವುದಾಗಲಿ ಅಥವಾ ಕೇಳಿ ಬಂದರೆ ತುಂಬ ಉತ್ತಮ. ಅದರ ಜೊತೆಗೆ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಶ್ರದ್ಧೆಯಿಂದ ಪಠಣೆ ಮಾಡಿ. ಬಂಗಾರದ ವರ್ಣ ಈ ವಾರ ಪೂರ್ತಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಐದಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಇನ್ನು ಕನ್ಯಾ ರಾಶಿಯತ್ತ ಮತ್ತು ಕನ್ಯಾ ಲಗ್ನದತ್ತ ಗಮನವನ್ನು ಹರಿಸೋಣ ಬನ್ನಿ. ಈ ಇಡೀ ವಾರ ತುಂಬ ಉತ್ತಮವಾಗಿರುತ್ತೀರಿ. ವಾರದ ಆರಂಭವು ನಿಮಗೆ ಕುಟುಂಬದಲ್ಲಿ ಸಂಪೂರ್ಣವಾಗಿ ಪ್ರಯೋಜನವಾದ ಒಂದು ಕಾರ್ಯವನ್ನು ಸಂಪೂರ್ಣವಾಗಿ ಸಾಥ್ ಕೊಡಲಿದೆ. ಎಲ್ಲ ಸಾಮರ್ಥ್ಯವನ್ನು ವಿಶೇಷವಾಗಿ ತಾವು ಪಡೆದುಕೊಳ್ಳುತ್ತೀರಿ. ತಂದೆಯ ಮೂಲಕ ವಿಶೇಷ ಲಾಭವನ್ನು, ಆಶೀರ್ವಾದವನ್ನು ಪಡೆಯುತ್ತೀರಿ. ನೀವು ಅನೇಕ ವಿಷಯಗಳ ಬಗ್ಗೆ ಅಧ್ಯಯನ ಮಾಡಲು ಇಚ್ಛಿಸಿರುತ್ತೀರಿ, ಆಸಕ್ತಿಯನ್ನು ಸಹ ಹೊಂದಿರುತ್ತೀರಿ. ಇನ್ನು ಪ್ರತಿಸ್ಪರ್ಧಿಗಳ ಜೊತೆ ವಿಶೇಷವಾಗಿ ಗಮನವನ್ನು ಹರಿಸಿ ವಿಶೇಷ ವಿದ್ಯಾಧ್ಯಯನದಲ್ಲಿ ಅನುಕೂಲವನ್ನು ಹೊಂದಿಕೊಳ್ಳುತ್ತೀರಿ. ನಿಮ್ಮ ಸ್ವಂತ ವ್ಯವಹಾರವನ್ನು ನೋಡಿಕೊಳ್ಳುವುದು ನಿಮಗೆ ತುಂಬ ಆಸಕ್ತಿಯನ್ನು ಹೊಂದಿರುತ್ತದೆ. ಆದರೂ ಸಂಪೂರ್ಣವಾಗಿ ಪ್ರಯೋಜನವನ್ನು ಸಹ ಹಣದೊಂದಿಗೆ, ವ್ಯಾಪಾರದೊಂದಿಗೆ, ಬಂಧುಗಳೊಂದಿಗೆ, ಬಾಂಧವ್ಯರೊಂದಿಗೆ ವಿಶೇಷವಾಗಿ ಒಂದು ಸಂಬಂಧವನ್ನು ಬೆಳೆಸಿಕೊಳ್ಳುತ್ತೀರಿ. ಗೌರವಯುತವಾಗಿ ಬದುಕಲು ಇಚ್ಛಿಸುತ್ತೀರಿ. ಕಠಿಣ ಹೋರಾಟದ ನಂತರ ನೀವು ಯಶಸ್ಸನ್ನು ಸಹ ಪಡೆಯುತ್ತೀರಿ. ವ್ಯಾಪಾರದಲ್ಲಿ ಹೆಚ್ಚಿನ ಅವಕಾಶವನ್ನು ಸೃಷ್ಟಿ ಮಾಡಿಕೊಳ್ಳುತ್ತೀರಿ. ನೀವು ಸಮಾಜದ ಜನರೊಂದಿಗೆ ವಿಶೇಷವಾಗಿ ಗೌರವಾನ್ವಿತವಾಗಿ ಬದುಕಲು ಆಲೋಚನೆ ಮಾಡುತ್ತೀರಿ. ಸಮಾಜದ ಬಗ್ಗೆ ಸೇವಾ ಮನೋಭಾವನೆಯನ್ನು ಸಹ ಹೊಂದಿಕೊಳ್ಳುತ್ತೀರಿ. ಸೋಮವಾರ ಮತ್ತು ಮಂಗಳವಾರ ವಿಶೇಷವಾದ ದಿನಗಳೆಂದು ಈ ವಾರದಲ್ಲಿ ಸಂಪೂರ್ಣವಾಗಿ ಸಾಬೀತುಪಡಿಸಿಕೊಳ್ಳುತ್ತೀರಿ. ಗುರುವಾರ ಮತ್ತು ಬುಧವಾರ ಸ್ವಲ್ಪ ಸಾಧಾರಣವಾಗಿರುವುದರಿಂದ ಎಚ್ಚ ಎಚ್ಚರದಿಂದಿದ್ದರೆ ತುಂಬ ಉತ್ತಮವೆಂದೇ ತಿಳಿಸುತ್ತಾ, ತುಪ್ಪದ ದೀಪಿನದಲ್ಲಿ ಎರಡು ಲವಂಗವನ್ನು ಇಟ್ಟು ಅದರಲ್ಲಿ ದೀಪವನ್ನು ಹಚ್ಚಿ ದುರ್ಗಾದೇವಿಯನ್ನು ಪ್ರಾರ್ಥಿಸಿದರೆ ತುಂಬ ಅನುಕೂಲವಾಗುತ್ತದೆ ಈ ವಾರದ ಪರಿಹಾರದಲ್ಲಿ. ಅದರ ಜೊತೆಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ. ಗಿಳಿಯ ಹಸಿರು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಎಂಟಾಗಿದ್ದು ದಕ್ಷಿಣ ಮತ್ತು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಇನ್ನು ತುಲಾ ರಾಶಿ ಮತ್ತು ತುಲಾ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ, ಈ ವಾರ ಪೂರ್ತಿ ನೀವು ನಿಮ್ಮ ನಡವಳಿಕೆಯಲ್ಲಿ ವಿಶೇಷವಾದ ಒಂದು ಆಲೋಚನೆಯನ್ನು ಮಾಡಿರುತ್ತೀರಿ. ನಿಮ್ಮ ಸಮಯವನ್ನು ಮನೋರಂಜನೆಯಲ್ಲಿ ವಿಶೇಷವಾಗಿ ಸಂತೋಷದಿಂದ ಕಳೆಯುತ್ತೀರಿ. ಇತರರೊಂದಿಗೆ ಪ್ರೀತಿ ಮತ್ತು ಬಾಂಧವ್ಯದಿಂದ ಬೆರೆಯುತ್ತೀರಿ. ಅವರನ್ನು ಅರ್ಥ ಮಾಡಿಕೊಳ್ಳುತ್ತೀರಿ. ಸಂಬಂಧದಲ್ಲಿ ವಿಶೇಷವಾದ ಒಂದು ಆಪ್ಯಾಯಮಾನವಾದ ನಡವಳಿಕೆಯನ್ನು ತಾವು ಅನುಸರಿಸುತ್ತೀರಿ. ಇಂದು ನೀವು ಕೆಲಸದ ಮೇಲೆ ಹೆಚ್ಚು ಗಮನವನ್ನು ಹರಿಸಿದರೆ ತುಂಬ ಉತ್ತಮ. ಸಾರ್ವಜನಿಕ ವಲಯಕ್ಕೆ ಸಂಬಂಧಿಸಿದ ಜನರದ ಒಂದು ಸಂಪರ್ಕ ವಿಶೇಷವಾಗಿ ಪಡೆದುಕೊಳ್ಳುತ್ತೀರಿ. ಕಠಿಣ ಪರಿಶ್ರಮಕ್ಕೆ ನೀವು ಯಶಸ್ಸಿನ ವಿಶೇಷವಾದ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಆದರೂ ಮನೆಯಲ್ಲಿ ನಿಮ್ಮ ಸಂಗಾತಿಯೊಂದಿಗಾಗಲಿ, ನಿಮ್ಮ ತಂದೆ ತಾಯಿಯೊಂದಿಗಾಗಲಿ ಪ್ರೀತಿಯಿಂದ, ವಿಶ್ವಾಸದಿಂದ ಮತ್ತು ಬಾಂಧವ್ಯದಿಂದ ಇರಲು ಸಂಪೂರ್ಣವಾಗಿ ಪುಳಕಿತಗೊಳ್ಳುತ್ತೀರಿ. ಭಾನುವಾರ, ಗುರುವಾರ ಸ್ವಲ್ಪ ಉತ್ತಮವಾಗಿರುವುದರಿಂದ ತುಂಬ ಅನುಕೂಲವಾಗುತ್ತದೆ. ಭಾನುವಾರ, ಶುಕ್ರವಾರ ಮತ್ತು ದುರ್ಬಲವಾಗಿರುವುದರಿಂದ ವಿಶೇಷವಾಗಿ ಗಮನವನ್ನು ಹರಿಸಿದರೆ ತುಂಬ ಉತ್ತಮ. ಇನ್ನು ಪರಿಹಾರವನ್ನು ನೋಡುವುದಾದರೆ ಶನಿವಾರದಂದು ಶಮಿಯನ್ನು ಅಂದರೆ ಬನ್ನಿಯ ಗಿಡವನ್ನು ಆರಾಧಿಸಿ ಮತ್ತು ಸಂಜೆ ಮನೆಯ ಮುಖ್ಯದ್ವಾರದಲ್ಲಿ ನಾಲ್ಕು ಕಡೆ ತುಪ್ಪದ ದೀಪಗಳನ್ನು ಹಚ್ಚಿ ಆ ದೀಪವೊಂದು ಒಂದು ಬೆಳಕಿನಲ್ಲಿ ತಾವು ಸಂತೋಷವನ್ನು ಕಾಣುತ್ತೀರಿ. ಅದರ ಜೊತೆಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ವಾರಪೂರ್ತಿ ಮಂತ್ರವನ್ನು ಪಠಿಸಿ. ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಎರಡಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದತ್ತೆ ಗಮನವನ್ನು ಹರಿಸುವುದಾದರೆ ನಿಮ್ಮ ಯಾವುದೇ ಆಸೆಗಳು ಈ ವಾರದಲ್ಲಿ ಸಂಪೂರ್ಣವಾಗಿ ಯಶಸ್ಸನ್ನು ಕಂಡುಕೊಳ್ಳುತ್ತವೆ. ನಿಮ್ಮ ಆರ್ಥಿಕ ಸ್ಥಿತಿಯು ತುಂಬ ಉತ್ತಮವಾಗಿರುತ್ತದೆ. ದುಬಾರಿ ವಸ್ತುಗಳ ವಿಶೇಷವಾಗಿ ಖರೀದಿಸುತ್ತೀರಿ. ನಿಮ್ಮ ಕೆಲಸದ ಸ್ಥಳದಲ್ಲಿ ಅಧಿಕಾರಿಯೊಂದಿಗೆ ವಿಶೇಷವಾಗಿ ಪ್ರಶಂಸೆಗೆ ಒಳಗಾಗುತ್ತೀರಿ. ನೀವು ದೊಡ್ಡ ವ್ಯಾಪಾರದಲ್ಲಿ ತೊಡಗಿದರೆ ತುಂಬ ಉತ್ತಮ. ನಿಮ್ಮ ಭಾಷಣದಿಂದ ಅಂದರೆ ನಿಮ್ಮ ಮಾತಿನಿಂದ ಜನರು ಸಂಪೂರ್ಣವಾಗಿ ಪ್ರಫುಲ್ಲತೆಯನ್ನು ಹೊಂದುತ್ತಾರೆ. ಆದರೂ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ವಿಶೇಷವಾಗಿ ಲಾಭವನ್ನು ತಂದುಕೊಳ್ಳುತ್ತೀರಿ. ವಾರವು ತುಂಬ ಅನುಕೂಲಕರವಾಗಿದೆ. ನಿಮ್ಮ ಹಿರಿಯರಿಂದ ಒಳ್ಳೆಯ ಆಶೀರ್ವಾದವನ್ನು ಸಹ ಪಡೆಯುತ್ತೀರಿ. ನಿಮ್ಮ ಗೌರವಾನ್ವಿತ ಅಧಿಕಾರಿಗಳಿಂದ ಸಹ ವಿಶೇಷವಾಗಿ ಪ್ರಶಂಸೆಗೆ ಒಳಗಾಗುತ್ತೀರಿ. ಕೆಲಸದ ಜೊತೆ ಉತ್ತಮವಾದ ಬಾಂಧವ್ಯ ಎಲ್ಲರೊಂದಿಗೆ ಹೊಂದಿಕೊಳ್ಳಲು ಅನುಕೂಲವಾಗಿರುತ್ತದೆ. ಕುಟುಂಬದೊಂದಿಗೆ ಎಲ್ಲೋ ಹೊರಗಡೆ ಹೋಗಿ ಪಿಕ್ನಿಕ್ ಮತ್ತು ಸಂತೋಷವನ್ನು ಅನುಭವಿಸುವ ಸಾಧ್ಯತೆ ತುಂಬ ಇದೆ. ಮಂಗಳವಾರ, ಶುಕ್ರವಾರ ಉತ್ತಮವಾದ ದಿನಗಳೆಂದೇ ತಿಳಿಸಬಹುದು. ಅದರ ಜೊತೆಗೆ ವಿಶೇಷವಾಗಿ ಆರೋಗ್ಯದ ಕಡೆ ಗಮನ ಕೊಡಿ. ಗ್ಯಾಸ್ಟ್ರಿಕ್ ಆಗುವ ಸಾಧ್ಯತೆ ಇದೆ. ಸ್ವಲ್ಪ ಆರೋಗ್ಯದ ಕಡೆ ಎಚ್ಚರದಿಂದಿದ್ದರೆ ತುಂಬ ಉತ್ತಮ. ಇನ್ನು ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ವಿಶೇಷವಾಗಿ ದೇವಿ ಕವಚವನ್ನಾಗಲಿ, ದೇವಿ ಪಾರಾಯಣವನ್ನಾಗಲಿ ಎಲ್ಲಿಯಾದರೂ ನಿಮ್ಮ ಹಳ್ಳಿಗಳಲ್ಲಿ, ಪಟ್ಟಣಗಳಲ್ಲಿ ಮಾಡುತ್ತಿದ್ದರೆ ಅಲ್ಲಿ ಹೋಗಿ ಆನಂದಿಸಿ ಬಂದರೆ ತುಂಬ ವಿಶೇಷವಾದ ಒಂದು ಆನಂದವನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರ ಜೊತೆಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಎಂಟಾಗಿದ್ದು ಪೂರ್ವ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ಧನುಸ್ಸು ರಾಶಿ ಮತ್ತು ಧನುಸ್ಸು ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ಉದ್ಯೋಗಸ್ಥರಿಗೆ ಹೊಸ ಉದ್ಯೋಗವನ್ನು ಪಡೆಯುವ ಸಾಧ್ಯತೆ ಈ ವಾರ ತುಂಬ ಇದೆ. ಆದರೆ ವಿಶೇಷವಾಗಿ ಪ್ರೇಮ ಮತ್ತು ವಿಚಾರಗಳಲ್ಲಿ ಸಂಪೂರ್ಣವಾಗಿ ತಾವು ಆನಂದವನ್ನು ಅನ್ವಯಿಸುತ್ತೀರಿ. ಹಿರಿಯರೊಂದಿಗೆ ಪ್ರೀತಿಸುತ್ತೀರಿ, ಗೌರವದಿಂದ ಇರುತ್ತೀರಿ. ಗುರು ಹಿರಿಯರೊಂದಿಗೆ ಹೊಂದಾಣಿಕೆಯನ್ನು ಮಾಡಿಕೊಂಡು ಅವರಿಂದ ಆಶೀರ್ವಾದವನ್ನು ಪಡೆಯುವ ಸಾಧ್ಯತೆ ಪ್ರೀತಿಯಿಂದ ತಾವು ಕಂಡುಕೊಳ್ಳುತ್ತೀರಿ. ಇನ್ನು ನಿರಂತರವಾಗಿ ಬದಲಾಗುತ್ತಿರುವ ಸಂದರ್ಭಗಳಲ್ಲಿ ವಿಶೇಷವಾಗಿ ಗಮನವನ್ನು ಹರಿಸಿ ಅದರ ಬಗ್ಗೆ ನವೀಕರಣವಾದ ಒಂದು ವಿಷಯವನ್ನು ತಾವು ಅನುಸರಿಸುತ್ತೀರಿ. ನಿಮ್ಮ ಕುಟುಂಬದಲ್ಲಿರುವ ಮಕ್ಕಳ ಪ್ರಗತಿಯಿಂದ ಸಂಪೂರ್ಣವಾಗಿ ಎಲ್ಲರೂ ಗುರು ಹಿರಿಯರು ಆನಂದವನ್ನು ಹೊಂದುತ್ತಾರೆ. ಕೆಲಸದ ಸ್ಥಳದಲ್ಲಿ ಉತ್ತಮವಾದ ಪರಿಸ್ಥಿತಿಯನ್ನು ತಾವು ಕಂಡುಕೊಳ್ಳುತ್ತೀರಿ. ನಿಮ್ಮ ದಂಪ ದಂಪತಿಯೊಂದಿಗೆ, ನಿಮ್ಮ ಧರ್ಮಪತ್ನಿಯೊಂದಿಗೆ ವಿಶೇಷವಾಗಿ ಕಾಳಜಿಯನ್ನು ವಹಿಸಿ ಅವರ ಒಂದು ಪ್ರೀತಿ ವಾತ್ಸಲ್ಯಕ್ಕೆ ತಾವು ಪ್ರತಿಭಾನ್ವಿತರಾಗಿ ಗೌರವವನ್ನು ಕಂಡುಕೊಳ್ಳುತ್ತೀರಿ. ಆದರೆ ಇಡೀ ಜೀವನವು ತುಂಬ ಸಂತೋಷದಿಂದ ಕೂಡಿರುತ್ತದೆ. ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ವಿಶೇಷವಾಗಿ ಸಂಬಂಧಿಸಿದ ಜನರಿಗೆ ಈ ವಾರವು ತುಂಬ ಒಳ್ಳೆಯದಾಗಲಿದೆ.
ಬುಧವಾರದ ನಂತರ ಪರಿಸ್ಥಿತಿಗಳು ತುಂಬ ಉತ್ತಮವಾಗಿ ಅನುಕೂಲವಾಗಿಯೂ ಇರುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ಶನಿವಾರದಂದು ಸ್ವಲ್ಪ ಅಭಿಪ್ರಾಯ ಸಾಧಾರಣವಾಗಿರುವುದರಿಂದ ಎಚ್ಚರದಿಂದಿದ್ದರೆ, ಮಾತಿನಲ್ಲಿ ಹಿಡಿತವಿದ್ದರೆ ತುಂಬ ಉತ್ತಮವೆಂದೇ ತಿಳಿಸುತ್ತಾ, ಬೆಳಗ್ಗೆ ಸ್ನಾನದ ನಂತರ ದುರ್ಗಾ ಚಾಲೀಸವನ್ನು ಪಠಣೆ ಮಾಡುವುದಾಗಲಿ ಅಥವಾ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಪಠಣೆ ಮಾಡುವುದಾಗಲಿ ತುಂಬ ಉತ್ತಮ. ಅದರ ಜೊತೆಗೆ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ಮಕರ ಲಗ್ನ ಮತ್ತು ಮಕರ ರಾಶಿಯ ಕಡೆ ಗಮನವನ್ನು ಹರಿಸುವುದಾದರೆ, ಈ ವಾರ ನೀವು ವಿಶೇಷವಾಗಿ ಇಂಟರ್ನೆಟ್ ಶಾಪಿಂಗ್ನೊಂದಿಗೆ ವಿಶೇಷವಾದ ಗಮನವನ್ನು ಹರಿಸುತ್ತೀರಿ. ಬಂಧುಗಳ ಮೂಲಕ, ಬಂಧು ಬಾಂಧವರ ಮೂಲಕ ಶುಭ ಆಶೀರ್ವಾದವನ್ನು, ಶುಭ ಸಮಾಚಾರವನ್ನು ಸಹ ತಾವು ಕಂಡುಕೊಳ್ಳುವವರಿದ್ದೀರಿ. ವಿಶೇಷವಾಗಿ ಯೋಜನೆಗಳನ್ನು ಹಾಕಿಕೊಳ್ಳುತ್ತೀರಿ. ಆ ಯೋಜನೆಯಲ್ಲಿ ವಿಶೇಷವಾಗಿ ಕಾರ್ಯಗತವನ್ನು ಮಾಡಿ ಅಭಿವೃದ್ಧಿಯನ್ನು ಹೊಂದುತ್ತೀರಿ. ಅದರ ಜೊತೆಗೆ ರುಚಿಕರವಾದ ಆಹಾರವನ್ನು ಈ ವಾರ ಪೂರ್ತಿ ಸವಿಯುವವರು ನೀವಿದ್ದೀರಿ. ನಿಮ್ಮ ಕೆಲಸದ ಗುರಿಗಳನ್ನು ನೀವು ಸುಲಭವಾಗಿ ಸಾಧಿಸುತ್ತೀರಿ. ಮಾನಸಿಕವಾಗಿಯೂ ಮತ್ತು ದೈಹಿಕವಾಗಿಯೂ ತಾವುಗಳು ಸದೃಢವಾಗಿರಲು ಆಲೋಚನೆ ಮಾಡುತ್ತೀರಿ. ಮನೆಯಲ್ಲಿ ಕಾರ್ಯನಿರತವಾಗಿದ್ದರೂ ಸಹ, ಕೆಲಸದಲ್ಲಿ ಕಾರ್ಯನಿರತವಾಗಿದ್ದರೂ ಸಹ ನಿಮ್ಮ ಆರೋಗ್ಯದ ಕಡೆ, ನಿಮ್ಮ ಕುಟುಂಬದ ಕಡೆ ವಿಶೇಷವಾಗಿ ಗಮನ ನಿಮ್ಮದಿರುತ್ತದೆ. ಆದರೂ ಸಹ ನಿಮ್ಮ ಕೆಲಸದ ಮೇಲೆ ವಿಶೇಷವಾಗಿ ಪರಿಣಾಮ ಬೀರಲು ಅನುಕೂಲವಾಗುತ್ತದೆ. ನೀವು ಮಾಡುವ ವಿಶ್ವಾಸಾರ್ಹ ಕೆಲಸದಲ್ಲಿ ಎಲ್ಲರೊಂದಿಗೂ ಸಹ ಪ್ರಶಂಸೆಗೆ ಒಳಗಾಗುತ್ತೀರಿ. ನಿಮ್ಮ ಆಲೋಚನೆ ಸದೃಢವಾಗಿರುತ್ತದೆ. ಸುಲೋಚನವಾಗಿಯೂ ಸುವ್ಯ ಸುವ್ಯವಸ್ಥಿತವಾಗಿಯೂ ಇರುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ನಿಮ್ಮ ಕಷ್ಟಗಳನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳಲು ಹೋಗಬೇಡಿ. ಹುಳಿ ಹಿಂಡುವ ಸಾಧ್ಯತೆ ಇದೆ ಇತರರು. ವಾರಾಂತ್ಯದಲ್ಲಿ ವಿಶೇಷವಾಗಿ ನಿಮಗೆ ಸಂಪೂರ್ಣವಾಗಿ ಮಂಗಳಕರವಾದ ದಿನಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಆದರೂ ಸಹ ಸ್ವಲ್ಪ ಆಲಸ್ಯ ಮತ್ತು ಸೋಮಾರಿತನವನ್ನು ಬಿಟ್ಟರೆ ತುಂಬ ಒಳ್ಳೆಯದಾಗುತ್ತದೆ. ಇನ್ನು ಪರಿಹಾರವನ್ನು ನೋಡುವುದಾದರೆ, ಗುರುವಾರ ಮಕ್ಕಳೊಂದಿಗೆ ಹಬ್ಬವನ್ನು ಮಾಡಿ ಅವರಿಗೆ ಸಿಹಿ ತಿಂಡಿಗಳನ್ನು ಕೊಟ್ಟು, ಬಾಲ ಕನ್ಯೆಯರಿಗೆ ಸಿಹಿ ತಿಂಡಿಗಳನ್ನು ಕೊಟ್ಟು ಅವರ ಆಶೀರ್ವಾದವನ್ನು ಪಡೆದರೆ ತುಂಬ ಉತ್ತಮ. ಇನ್ನು ವಾರ ಪೂರ್ತಿ ಓಂ ನಮಃ ಶಿವಾಯ ಎನ್ನುವ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಪಠಣೆ ಮಾಡಿ ಆಕಾಶದ ನೀಲಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಹತ್ತಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡುತ್ತದೆ. ಕುಂಭ ಲಗ್ನ ಮತ್ತು ಕುಂಭ ರಾಶಿಯತ್ತ ಗಮನವನ್ನು ಹರಿಸುವುದಾದರೆ, ವಾರದ ಆರಂಭವು ತುಂಬ ವಿಶೇಷವಾಗಿರುತ್ತದೆ. ಆಸಕ್ತಿಯನ್ನು ಹೊಂದಿರುತ್ತೀರಿ. ಎಲ್ಲ ವಿಷಯದಲ್ಲಿ ನಿಮ್ಮ ಮನಸ್ಸಿನ ಹೊಸ ಆಲೋಚನೆಗಳು ವಿಶೇಷವಾಗಿ ಕಂಡುಬರುತ್ತದೆ. ವಾರ ಪೂರ್ತಿ ಕೆಲವು ಗಂಭೀರ ಸಮಸ್ಯೆಗಳಿಂದ ನೀವು ವಿಶೇಷವಾಗಿ ಪರಿಹಾರವನ್ನು ಕಂಡುಕೊಳ್ಳುವಲ್ಲಿ ವಿಶೇಷವಾಗಿ ಗೌರವವನ್ನು ಸಹ ಪಡೆದುಕೊಳ್ಳುತ್ತೀರಿ. ನಿಮ್ಮ ಬಗ್ಗೆ ನೀವು ಹೆಚ್ಚು ಹೆಮ್ಮೆ ಪಡುತ್ತೀರಿ. ಇತರರೊಂದಿಗೆ ಸೌಹಾರ್ದಯುತವಾಗಿ ಬಾಳಲು ಆಲೋಚಿಸುತ್ತೀರಿ. ನಿಮ್ಮ ಆದಾಯವು ಹೆಚ್ಚಾಗುವ ಸಾಧ್ಯತೆ ಇದೆ. ಹೊಸ ವ್ಯಾಪಾರದ ಆರಂಭದ ಕಡೆ ನಿಮ್ಮ ಗಮನ ಹೆಚ್ಚಾಗಿರುತ್ತದೆ. ಅನುಭವಗಳ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ಅವಲೋಕಿಸಿ ಅವರಿಂದ ಮಾರ್ಗದರ್ಶನವನ್ನು ತೆಗೆದುಕೊಂಡು ಹೊಸ ಬಿಸಿನೆಸ್ಗೆ ಕೈ ಹಾಕುವುದು ತುಂಬ ಉತ್ತಮ. ಆದರೂ ನಿಮ್ಮ ಧರ್ಮಪತ್ನಿಯ ಮಾತನ್ನು ಮೀರಬೇಡಿ. ನೀವು ವೈಯಕ್ತಿಕವಾಗಿ ಎಲ್ಲ ಕ್ಷಣಗಳನ್ನು ಸಂಪೂರ್ಣವಾಗಿ ವಿಶೇಷವಾಗಿ ಆನಂದಿಸುವಲ್ಲಿ ವಿಶೇಷವಾದ ಒಂದು ಆನಂದವನ್ನು ತಾವು ಹೊಂದುತ್ತೀರಿ. ಇನ್ನು ಸೋಮವಾರದಿಂದ ಗುರುವಾರದವರೆಗಿನ ಸಮಯವು ತುಂಬ ಉತ್ತಮವಾಗಿರುತ್ತದೆ. ಆದರೂ ಉತ್ತಮವೆಂದು ಮುಂದುವರಿಯದೆ ಶುಕ್ರವಾರ ಮತ್ತು ಶನಿವಾರ ಸ್ವಲ್ಪ ಎಚ್ಚರದಿಂದಿದ್ದರೆ ತುಂಬ ಉತ್ತಮ. ಇನ್ನು ಪ್ರತಿದಿನ ಶಿವಲಿಂಗಕ್ಕೆ ಪಂಚಾಮೃತ ಅಭಿಷೇಕವನ್ನಾಗಲಿ ಅಥವಾ ರುದ್ರಾಭಿಷೇಕವನ್ನಾಗಲಿ ಮಾಡಿಸಿ, ಅದು ಆಗದಿದ್ದಲ್ಲಿ ಕಬ್ಬಿನ ಹಾಲಾದರೂ ಶಿವಲಿಂಗಕ್ಕೆ ಎರೆಸಿ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ಪಡೆಯಿರಿ. ತುಪ್ಪದ ದೀಪವನ್ನು ಹಚ್ಚಿ ಶಿವಲಿಂಗವನ್ನು ದರ್ಶನ ಮಾಡಿದರೆ ತುಂಬ ಉತ್ತಮವಾಗಿರುತ್ತದೆ. ಅದರ ಜೊತೆಗೆ ಓಂ ನಮಃ ಶಿವಾಯ ಎನ್ನುವ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಪಠಣೆ ಮಾಡಿ. ಆಕಾಶದ ನೀಲಿವರ್ಣ ಸಂಪೂರ್ಣವಾಗಿ ಆನಂದವಾಗಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಹನ್ನೊಂದಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ಮತ್ತು ಪಶ್ಚಿಮದ ದಿಕ್ಕಿನ ಪ್ರಯಾಣ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಮೀನ ಲಗ್ನ ಮತ್ತು ಮೀನ ರಾಶಿಯ ಕಡೆ ಗಮನವನ್ನು ಹರಿಸುವುದಾದರೆ ಈ ಇಡೀ ವಾರ ನಿಮಗೆ ಮಂಗಳದಾಯಕವಾಗಿರುತ್ತದೆ. ನಿಮ್ಮ ಉತ್ತಮವಾದ ಆಧ್ಯಾತ್ಮಿಕ ಆಲೋಚನೆಗಳು ನಿಮ್ಮನ್ನು ಮುನ್ನಡೆಸುವಲ್ಲಿ ಯಶಸ್ವಿಯನ್ನು ಕಂಡುಕೊಳ್ಳುತ್ತೀರಿ. ವಿಶೇಷವಾಗಿ ಗಮನಾರ್ಹವಾದ ವಿಚಾರಗಳನ್ನು ತಾವು ಎಲ್ಲರೊಂದಿಗೆ ಹಂಚಿಕೊಳ್ಳುತ್ತೀರಿ. ವೈಯಕ್ತಿಕ ಜೀವನದಲ್ಲಿ ವೃತ್ತಿಪರ ಜೀವನವನ್ನು ಸಹ ಸಂಪೂರ್ಣವಾಗಿ ಉತ್ತಮವಾಗಿ ಇಟ್ಟುಕೊಳ್ಳಲು ತಾವು ಪ್ರಯತ್ನಿಸುತ್ತೀರಿ. ವಾರದ ಮಧ್ಯದಲ್ಲಿ ನಿಮಗೆ ಅನುಕೂಲವಾಗುವ ಸಾಧ್ಯತೆ ಇದೆ. ನೀವು ವ್ಯವಹಾರದಲ್ಲಿ ವಿಶೇಷ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಚಿಲ್ಲರೆ ವ್ಯಾಪಾರಸ್ಥರಿಗೆ, ಹೋಟೆಲ್ ಮಾಧ್ಯಮದವರಿಗೆ ತುಂಬ ಅನುಕೂಲವಾಗುವ ವಾರ ನಿಮ್ಮದಾಗಲಿದೆ. ಆದರೂ ನೀವು ಸಂಪೂರ್ಣವಾಗಿ ಕಾರ್ಯತತ್ಪರರಾಗಿರುತ್ತೀರಿ. ನಿಮ್ಮ ಕಾರ್ಯದಲ್ಲಿ ಸಂಪೂರ್ಣವಾದ ತ್ವರಿತ ಒಂದು ನಿರ್ದೇಶನವನ್ನು ತೆಗೆದುಕೊಂಡು ತ್ವರಿತವಾದ ಲಾಭವನ್ನು ಸಹ ತಾವು ಕಂಡುಕೊಳ್ಳುತ್ತೀರಿ. ಸರ್ಕಾರಿ ಕೆಲಸಗಳಲ್ಲಿ ಸಂಪೂರ್ಣವಾಗಿ ಅಡೆತಡೆಗಳನ್ನು ನಿವಾರಣೆ ಮಾಡಿಕೊಂಡು ಸಂತೋಷದಿಂದಿರಲು ಸರ್ಕಾರಿ ನೌಕರರು ಉತ್ತಮವಾದ ಆಲೋಚನೆಯನ್ನು ಮಾಡಿಕೊಂಡು ಸಂಪೂರ್ಣ ಆನಂದದಿಂದಿರಲು ಪ್ರಯತ್ನಿಸುತ್ತೀರಿ. ಆದರೂ ಭಾನುವಾರ ಮತ್ತು ಸೋಮವಾರ ತುಲನಾತ್ಮಕವಾದ ದುರ್ಬಲ ದಿನಗಳಿರುವುದರಿಂದ ಸ್ವಲ್ಪ ಎಚ್ಚರದಿಂದಿದ್ದರೆ ತುಂಬ ಉತ್ತಮ. ಆದರೂ ವಾರ ಪೂರ್ತಿ ಪ್ರತಿದಿನ ಶನಿದೇವರ ಮಂತ್ರವನ್ನು ಪಠನೆ ಮಾಡಿ. ಓಂ ಶಂ ಶನೈಶ್ಚರಾಯ ನಮಃ ಎನ್ನುವ ಮಂತ್ರವನ್ನು ಪ್ರತಿದಿನ ಇಪ್ಪತ್ತ್ಮೂರು ಸಾರಿ ಅಂದರೆ ತುಂಬ ಉತ್ತಮವಾಗಿರುತ್ತದೆ. ಅದರ ಜೊತೆಗೆ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಪಠನೆ ಮಾಡಿ. ಹಳದಿ ವರ್ಣ ಸಂಪೂರ್ಣವಾಗಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿದ್ದು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ದಸರಾ ಹಬ್ಬವನ್ನು ನಾವು ನೀವುಗಳೆಲ್ಲರೂ ಶನಿವಾರ ಒಂದೇ ಆಚರಿಸಿದರೆ ತುಂಬ ನೂರಕ್ಕೆ ನೂರರಷ್ಟು ಉತ್ತಮವೆಂದೇ ತಿಳಿಸುತ್ತಾ, ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಸರ್ವಂ ಶ್ರೀ ಉಮಾಮಹೇಶ್ವರಿ ಸಹಿತ ಪರಬ್ರಹ್ಮಾರ್ಪಣಮಸ್ತು. ಓಂ ನಮಃ ಶಿವಾಯ.